ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಹಿಂದೂ ಮುಸ್ಲಿಮರ ನಡುವೆ ಘರ್ಷಣೆ ನಡೆದಿದೆ. ಈ ಸಂಗತಿಯನ್ನ ಅಡಗಿಸಿಡಬೇಕಾಗಿಲ್ಲ. ಘರ್ಷಣೆಗೆ ಕಾರಣ ಏನು ಅನ್ನುವ ಬಗ್ಗೆ ಒಂದೊಂದೇ ವಿಡಿಯೋಗಳು ಮತ್ತು ವಿವರಗಳು ಬರತೊಡಗಿವೆ. ಆದರೆ ಈ ಘರ್ಷಣೆ ನಡೆದ ಬೆನ್ನಿಗೆ bjp ಮತ್ತು ಅದರ ಬೆಂಬಲಿಗರು ತೀರ್ಪು ನೀಡಿದ್ದಾರೆ. ಘರ್ಷಣೆಗೆ ಕಾರಣ ಏನು ಅನ್ನೋದನ್ನ ತನಿಖೆ ಮಾಡಿ ಪತ್ತೆ ಹಚ್ಚಿದವರಂತೆ ಮಾತನಾಡುತ್ತಿದ್ದಾರೆ. ಈ ರಾಜ್ಯದಲ್ಲಿ ಸಾವಿರಾರು ಗಣೇಶೋತ್ಸವ ಮೆರವಣಿಗೆಗಳು ನಡೆದಿವೆ, ನಡೆಯುತ್ತಲೂ ಕೂಡ ಇವೆ. ಆದರೆ ಎಲ್ಲೂ ಕೂಡ ಘರ್ಷಣೆ ನಡೆದೇ ಇಲ್ಲ. ಹೀಗಿರುವಾಗ ಕೇವಲ ಮಂಡ್ಯದ ನಾಗಮಂಗಲದಲ್ಲಿ ಮಾತ್ರ ಘರ್ಷಣೆ ನಡೆಯಲು ಕಾರಣ ಏನು ಎಂಬ ಪ್ರಶ್ನೆ ಏಳದಂತೆ ಇವರು ತಮ್ಮ ಹೇಳಿಕೆ ಮೂಲಕ ತಡೆಯುತ್ತಾ ಇದ್ದಾರೆ. ಈ ರಾಜ್ಯದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಎಂಬ ಭ್ರಮೆಯನ್ನ ಸೃಷ್ಟಿಸುವುದಕ್ಕೆ ಹೆಣಗಾಣುತ್ತಿದ್ದಾರೆ. ಘರ್ಷಣೆ ನಡೆದ ಬೆನ್ನಿಗೆ bjp ನಾಯಕರು ಒಬ್ಬರ ಹಿಂದೆ ಒಬ್ಬರಂತೆ ಹೇಳಿಕೆ ನೀಡತೊಡಗಿದರು. HD ಕುಮಾರಸ್ವಾಮಿಯಿಂದ ಹಿಡಿದು ಆರ್ ಅಶೋಕ್ ವರೆಗೆ, ಮುತಾಲಿಕರಿಂದ ಹಿಡಿದು ಪ್ರತಾಪ್ ಸಿಂಹವರೆಗೆ ಪ್ರತಿಯೊಬ್ಬರು ಕೂಡ ಪ್ರಚೋದನಕಾರಿ ಹೇಳಿಕೆಯನ್ನು ನೀಡಿ ಮುಸ್ಲಿಂ ಸಮುದಾಯವನ್ನ ಕಟಕಟೆಯಲ್ಲಿ ನಿಲ್ಲಿಸುವ ಪ್ರಯತ್ನ ನಡೆಸ್ತಾ ಇದ್ದಾರೆ. ಈ ಘರ್ಷಣೆ ಏಕಮುಖವಾಗಿ ನಡೆದಿದೆ. ಮಸೀದಿ ಮುಂದೆ ಶೋಭಾಯಾತ್ರೆ ಹೋಗುವುದಕ್ಕೆ ಮುಸ್ಲಿಮರು ತಡೆದಿದ್ದಾರೆ. ಇದೇನು ಇಸ್ಲಾಮಿಕ್ ರಿಪಬ್ಲಿಕಾ ಎಂದೆಲ್ಲ ಅವರು ಪ್ರಶ್ನಿಸಲು ಪ್ರಾರಂಭಿಸಿದರು. ಆದರೆ ದಿನಗಳು ಕಳೆದಂತೆ ನಾಗಮಂಗಲದಿಂದ ಬೇರೆ ಬೇರೆ ಮಾಹಿತಿಗಳು, ವಿಡಿಯೋಗಳು ಬರತೊಡಗಿವೆ. ಮೆರವಣಿಗೆಯ ಮೂಲಕ ಮಸೀದಿ ಮುಂದೆ ಬಂದವರು ಪ್ರಚೋದನಕಾರಿ ಘೋಷಣೆಯನ್ನು ಕೂಗಿದ್ದಾರೆ. ಅನಗತ್ಯವಾಗಿ ಅಲ್ಲಿ ನಿಂತು ಕೆರಳುವ ಘೋಷಣೆಯನ್ನು ಕೂಡ ಮಾಡಿದ್ದಾರೆ ಎಂಬ ಮಾಹಿತಿಗಳು ಬರತೊಡಗಿವೆ. ಮಾತ್ರ ಅಲ್ಲ, ಪತ್ರಕರ್ತ ನಾರಾಯಣ ಅವರು ನಾಗಮಂಗಲದ ಘರ್ಷಣೆ ಪೀಡಿತ ಪ್ರದೇಶಕ್ಕೆ ಹೋಗಿ video ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಅಲ್ಲಿನ ಘರ್ಷಣೆಯ ರೌದ್ರವ ದೃಶ್ಯ ಕಾಣಿಸುತ್ತದೆ.
ಹತ್ತುತ್ತೆ. ಆ ನಂತರ ನೋಡ್ಕೊಂಡೋಗಿ ಎಲ್ಲವೂ ಸಹ ನಿಮಗೆ ಇಲ್ಲಿ ಸ್ಪಷ್ಟವಾಗಿ ನೋಡುತ್ತೆ, ಕಾಣುತ್ತೆ. ಇದು ಪೊಲೀಸ್ ಸ್ಟೇಷನ್ಗೆ ಆಪೋಸಿಟ್ ಇರುವಂತಹ ಬೀದಿಯಲ್ಲಿ ಆಗಿರುವಂತಹದ್ದು. ಪೊಲೀಸ್ ಸ್ಟೇಷನ್ ಎಕ್ಸಾಕ್ಟ್ ಆಪೋಸಿಟ್ ನೋಡಿ, ಪಾತ್ರೆ ಅಂಗಡಿ ಪೂರ್ತಿಯಾಗಿ ನಾಶ ಆಗಿರುವಂತಹದ್ದು, ಕಂಪ್ಲೀಟ್ ಸುಟ್ಟೋಗಿದೆ, ಎಲ್ಲವೂ ಸುಟ್ಟೋಗಿದೆ. ಇದು ನಾನು ಹೇಳ್ದಂಗೆ ಪೊಲೀಸ್ ಸ್ಟೇಷನ್ಗೆ ಆಪೋಸಿಟ್ ಇರುವಂತಹ ಅಂಗಡಿಗಳು. ನಾನು ಹಂಗೆ ನಿಮ್ಗೆ ಸಂತೆ ಬೀದಿಯನ್ನ ತೋರಿಸ್ತೀನಿ. ಸಂತೆ ಬೀದಿಗೆ ಎಂಟ್ರಿ ಕೊಟ್ರೆ ಅಲ್ಲೇ ಮೋಸ್ಟ್ ಎಫೆಕ್ಟ್ ಆಗಿರುವಂತಹದ್ದು, ಅತ್ಯಂತ ಹೆಚ್ಚು ಎಫೆಕ್ಟ್ ಆಗಿರುವಂತಹದ್ದು ಸಂತೆ ಬೀದಿಯಲ್ಲಿ. ಸೊ ನೋಡಿ, ಇಲ್ಲಿ ಮುಸ್ಲಿಮರ ಅಂಗಡಿಗಳು ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗಿರುವಂತಹದ್ದು. ಇದು ಒಂದು ಫುಟ್ವೇರ್ ಅಂಗಡಿಯಾಗಿತ್ತು. ಇಲ್ಲಿ ಚಪ್ಪಲಿ ಶೂ ಮಾರುವಂತಹದ್ದನ್ನ ಮಾಡ್ತಿದ್ರು. ಈ ಅಂಗಡಿನ ಈಗ ಕ್ಲೀನ್ ಮಾಡಿದ್ದಾರೆ. ಇದು ಕಂಪ್ಲೀಟ್ ಆಗಿ ಇಲ್ಲಿ ನಾಶ ಆಗಿ ಈಗ ಸುಟ್ಟು ಕರಕಲಾಗಿದೆ. ಇಲ್ಲಿ ಒಂದೇ ಒಂದು ವಸ್ತು ಸಹ ಇವ್ರಿಗೆ ಉಳ್ಕೊಂಡಿಲ್ಲ. ಇನ್ನು ಎದುರುಗಡೆನೆ ಮಂಜುನಾಥ ಕಾಂಪ್ಲೆಕ್ಸ್ ಇದೆ, ಅದ್ರ ಪಕ್ಕದಲ್ಲಿ ಬ್ಯಾಂಕ್ ಇದೆ. ಅದನ್ನ ಯಾರು ಮುಟ್ಟಿಲ್ಲ, ಯಾರಿಗೂ ಎಫೆಕ್ಟು ಆಗಿಲ್ಲ. ಸೊ ಇದು ಸಂತೆ ಬೀದಿ ಹೋಗುವಂತಹ ದಾರಿ ಅಂತ ಹೇಳಿದ್ರು.
ಈ ಕಡೆ ಬಂದ್ರೆ ಇಲ್ಲಿ ಸುಮಾರು ಅಂಗಡಿಗಳಿದೆ. ಈ ಅಂಗಡಿಗಳಲ್ಲಿ ಎಲ್ಲವೂ ಸಹ ಮಿಕ್ಸ್ ಆಗಿದೆ. ಇಲ್ಲಿ ಯಾವುದು ಒಂದು ಪರ್ಟಿಕ್ಯುಲರ್ ಧರ್ಮಕ್ಕೆ ಸೇರಿದವರ ಅಂಗಡಿಗಳು ಅಂತ ಏನಿಲ್ಲ.
ಘರ್ಷಣೆ ನಡೆದ ಬೆನ್ನಿಗೆ bjp ರಾಜ್ಯಾಧ್ಯಕ್ಷ ಆರ್ ಅಶೋಕ್ ಅವರು ಅತ್ಯಂತ ಪ್ರಚೋದನಕಾರಿಯಾಗಿ ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಮೂಲಭೂತವಾದಿಗಳಿಗೆ ಬೆಂಬಲ ನೀಡುವ ತಾಲಿಬಾನ್ ಸರ್ಕಾರವಿದೆ. ಈ congress ಸರ್ಕಾರ ಮುಸ್ಲಿಂ ಮತಾಂಧರನ್ನ ಓಲೈಸಲು ಹಿಂದೂಗಳನ್ನ ಬಲಿ ಕೊಡಲು ಸಿದ್ಧವಿದೆ. ಉತ್ತರ ಪ್ರದೇಶದ ಮಾದರಿಯಲ್ಲಿ ಪುಂಡರ ಮನೆಗಳ ಮೇಲೆ ಬುಲ್ಡೋಸರ್ ಕಾರ್ಯಾಚರಣೆ ನಡೆಸಬೇಕು ಎಂದವರು ಆಗ್ರಹಿಸಿದ್ದಾರೆ. bjp ಸಂಸದ ಪ್ರತಾಪ್ ಸಿಂಹ ಅವರು ಕೂಡ ಹಿಂದೂಗಳು ತಲ್ವಾರನ್ನ ಕೈಗೆತ್ತಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ನಾಗಮಂಗಲದ ಹಿಂದೂಗಳು ಮುಸ್ಲಿಮರೊಂದಿಗೆ ಯಾವುದೇ ವ್ಯಾಪಾರ ವ್ಯವಹಾರ ನಡೆಸಬೇಡಿ ಎಂದು ಮುತಾಲಿಕ್ ಕೂಡ ಕರೆ ಕೊಟ್ಟಿದ್ದಾರೆ. ಒಂದು ಸಮುದಾಯದ ಓಲೈಕೆ ಮತ್ತು ತುಷ್ಟೀಕರಣದಿಂದಾಗಿ ಇಂತಹ ಘಟನೆಗಳು ನಡೆಯುತ್ತಿವೆ ಎಂದು ಕೇಂದ್ರ ಸಚಿವ HD Kumaraswamy ಕೂಡ ಹೇಳಿದ್ದಾರೆ. bjp ನಾಯಕರು ಮತ್ತು ಕುಮಾರಸ್ವಾಮಿ ಅವರ ಹೇಳಿಕೆಯನ್ನ ಕೇಳಿದ ರಾಜ್ಯದ ಜನತೆ ಈ ಘರ್ಷಣೆಗೆ ಮುಸ್ಲಿಮರೇ ಕಾರಣ ಎಂದು ತಿಳಿದುಕೊಂಡಿದ್ದರೆ ಅದರಲ್ಲಿ ತಪ್ಪಿಲ್ಲ. ಯಾಕೆಂದ್ರೆ ಅವರ ಪ್ರಚಾರದ ಭರಾಟೆ ಕೂಡ ಆಗಿದೆ, ಅವರ ಹೇಳಿಕೆಯೆಲ್ಲ ಕೂಡ ಏಕಮುಖವಾಗಿದೆ. ಆದರೆ ಇನ್ನೊಂದು ಭಾಗವನ್ನ ಅವರು ಹೇಳುತ್ತಿಲ್ಲ. ಮುಖ್ಯವಾಗಿ bjp ಬೆಂಬಲದಿಂದ ಕುಮಾರಸ್ವಾಮಿ ಅವರು ಮಂಡ್ಯದ ಸಂಸದರಾಗಿ ಆಯ್ಕೆಯಾದ ನಂತರ ಈ ಕೋಮು ಗಲಭೆ ನಡೆದಿದೆ ಎಂಬುದು ಕೂಡ ಇಲ್ಲಿ ಮುಖ್ಯ. ಈ ಹಿನ್ನೆಲೆಯಲ್ಲಿಯೂ ಕೂಡ ಚರ್ಚೆ ಮತ್ತು ಅವಲೋಕನಗಳು ನಡೆಯಬೇಕಾಗಿದೆ. ಗಲಭೆಗೆ ಮೂಲ ಕಾರಣ ಏನು, ಯಾರು? ಈ ಮಸೀದಿ ಮುಂದೆ ಈ ಹಿಂದೆಯೂ ಕೂಡ ಶೋಭಾಯಾತ್ರೆ ನಡೆದಿತ್ತಲ್ಲ, ಆಗಾಗದ ಘರ್ಷಣೆ ಈಗ ಆಗಲು ಕಾರಣ ಏನು? ಮಸೀದಿ ಮುಂದೆ ಶೋಭಾಯಾತ್ರೆ ನಡೆಯಬಾರದೆಂದು ಮುಸ್ಲಿಮರು ತಾಕೀತು ಮಾಡಿದ್ದರೆ ಯಾರು? ಮಸೀದಿ ಮುಂದೆ ಉದ್ದೇಶಪೂರ್ವಕವಾಗಿ ಪ್ರಚೋದನಕಾರಿ ಘೋಷಣೆಗಳನ್ನು ಕೂಗಲಾಗಿತ್ತೆ. ಮೆರವಣಿಗೆಯನ್ನು ಮಸೀದಿ ಮುಂದೆ ಅಗತ್ಯಕ್ಕಿಂತ ಹೆಚ್ಚು ಸಮಯ ನಿಲ್ಲಿಸಿ ಘೋಷಣೆ ಕೂಡ ಕೂಗಲಾಗಿತ್ತೆ. ಮಸೀದಿ ಮೇಲೆ ಕಲ್ಲೆಸೆಯಲಾಗಿತ್ತೆ. ಮೆರವಣಿಗೆಯಲ್ಲಿ ದುಷ್ಕರ್ಮಿಗಳು ಭಾಗಿಯಾಗಿದ್ರೆ ಈ ಗಲಭೆ ಪೂರ್ವ ನಿಯೋಜಿತವೇ? ಇದರ ಹಿಂದೆ ಷಡ್ಯಂತ್ರ ಇದೆಯೇ? ಮಸೀದಿಯಲ್ಲಿ ಕಲ್ಲು, ಪೆಟ್ರೋಲ್, ಬಾಂಬುಗಳು ಇದ್ದದ್ದು ಕೂಡ ನಿಜವೇ? ಅಥವಾ ಶೋಭಾಯಾತ್ರೆಯನ್ನ ನೆಪವಾಗಿಸಿಕೊಂಡು ಗಲಭೆ ಎಬ್ಬಿಸಲು ದುಷ್ಕರ್ಮಿಗಳು ಸಂಚು ನಡೆಸಿದ್ರೆ? ಇತ್ಯಾದಿ ಹಲವಾರು ವಿಷಯಗಳು ತನಿಖೆಯಿಂದ ಕೂಡ ಪತ್ತೆಯಾಗಬೇಕಾಗಿದೆ. ಆದರೆ bjp ನಾಯಕರು ಇಡೀ ಗಲಭೆಯಲ್ಲಿ ಮುಸ್ಲಿಮರು ಮಾತ್ರ ಅಪರಾಧಿಗಳು ಮತ್ತು ಅವರನ್ನೇ ಕಟಕಟೆಯಲ್ಲಿ ನಿಲ್ಲಿಸಬೇಕು ಎಂದು ತೀರ್ಪು ಕೊಟ್ಟಿದ್ದಾರೆ. ಹೋರಾಟಗಾರ ಮುನೀರ್ ಕಾಟಿಪಳ್ಳ ಅವರ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಂಚಿಕೊಂಡಿದ್ದಾರೆ. ಅದು ಬಹಳಷ್ಟನ್ನ ಹೇಳುತ್ತೆ. ಅದು ಹೀಗಿದೆ: ಮಂಡ್ಯದ ನಾಗಮಂಗಲ ಗಲಭೆಗೆ ಸಂಬಂಧಿಸಿ bjp ಮುಖಂಡರ ಕಿರುಚಾಟ ನೋಡಿದ್ರೆ ಮುಸ್ಲಿಮರು ಇಡೀ ನಾಗಮಂಗಲಕ್ಕೆ ಬೆಂಕಿ ಹಾಕಿ ಸುಟ್ಟಿದ್ದಾರೆ ಎಂಬಂತಿದೆ. ಆದರೆ ವಸ್ತುಸ್ಥಿತಿ ಬೇರೆ ಇದೆ. ಮುಸ್ಲಿಮರ ಹಲವಾರು ಆಸ್ತಿಪಾಸ್ತಿಗಳಿಗೂ ಬೆಂಕಿ ಹಾಕಲಾಗಿದೆ. ದೊಡ್ಡ ಪ್ರಮಾಣದಲ್ಲಿ ನಷ್ಟ ಉಂಟಾಗಿದೆ. ಗಣೇಶೋತ್ಸವ ಮೆರವಣಿಗೆಯ ಒಳಗಡೆ ದುಷ್ಕರ್ಮಿಯನ್ನ ತೂರಿಸಿದ್ದು ಯಾರು? ಅವರ ಕೈಯಲ್ಲಿ ಈ ರೀತಿ ಬೆಂಕಿ ಹಾಕಲು, ದಾಂಧಲೆ ನಡೆಸಲು ಬೇಕಾದ ಪೆಟ್ರೋಲ್, ಮಾರಕಾಸ್ತ್ರ ಒದಗಿಸಿದ್ದು ಯಾರು? ಮಸೀದಿ ಮುಂಭಾಗ ದೀರ್ಘ ಹೊತ್ತು ಮೆರವಣಿಗೆ ನಿಲ್ಲಲು ಉದ್ರೇಕಿಸುವ ಘೋಷಣೆ ಕೂಗಲು, ಕುಣಿಯಲು ಪ್ರೇರಣೆ ಸೂಚನೆ ನೀಡಿದವರು ಯಾರು? bjp ಪರಿವಾರದ ನಾಯಕರು ಘಟನೆ ವಿಧ್ವಂಸಕ ಕೃತ್ಯಕ್ಕೆ ಮುಸ್ಲಿಮರನ್ನೇ ಪೂರ್ತಿ ಹೊಣೆಯಾಗಿಸಿ ಎನ್ಕೌಂಟರ್ ಮಾಡಿ, ಬುಲ್ಡೋಸರ್ ಹತ್ತಿಸಿ, ತಲವಾರು ಹಿಡಿದು ತಿರುಗಾಡ್ತೀವಿ, ಮಸೀದಿ ಮುಂಭಾಗ ಘೋಷಣೆ ಕೂಗಿದ್ರೆ ಏನಿವಾಗ ಎಂಬಂತಹ ಕಾನೂನು ಭಂಜಕ ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಅಲ್ಪಸಂಖ್ಯಾತ ಮುಸ್ಲಿಮರ ಪರವಾಗಿ ಮಾತನಾಡಲು, ನಡೆದ ಘಟನೆಗಳ ಕುರಿತು ನಿಷ್ಪಕ್ಷಪಾತವಾಗಿ ಹೇಳಿಕೆ ನೀಡಲು ಅಲ್ಲಿ ಯಾರೂ ಕೂಡ ಇಲ್ಲ.
ಜೆಡಿಎಸ್ bjpಯ ಧಾಟಿಯಲ್ಲಿಯೇ ನಿರ್ಲಜ್ಜ ಹೇಳಿಕೆ ನೀಡುತ್ತಿದೆ. congress ನಂತಹ ಜಾತ್ಯತೀತ ಪಕ್ಷಕ್ಕೆ ಎಲ್ಲಿ ಹಿಂದೂ ವೋಟ್ ಬ್ಯಾಂಕ್ ಕೈ ತಪ್ಪುತ್ತದೋ ಎಂದು bjp ಆರ್ಭಟಕ್ಕೆ ಹೆದರಿ ಬ್ಯಾಲೆನ್ಸಿಂಗ್ ನಿಲುವಿಗೆ ಮೊರೆ ಹೋಗಿದೆ. ನಾಗಮಂಗಲದ ಶಾಸಕ ಹಿಂದೂ, ಸಂಸದ Hindu, police inspector, sub inspector Hindu, tahsildar Hindu, ಎಲ್ಲ ಹಂತದ ಅಧಿಕಾರಿಗಳು ಹಿಂದೂ ಸಮುದಾಯಕ್ಕೆ ಸೇರಿದವರು. ಹಾಗಿರುತ್ತಾ ಅಲ್ಲಿ ಹಿಂದೂಗಳು ಅಪಾಯಕ್ಕೆ ಒಳಗಾಗಲು ಹೇಗೆ ಸಾಧ್ಯ? ಮುಸ್ಲಿಮರದ್ದು ಬಡವನ ಕೋಪ ದವಡೆಗೆ ಮೂಲ ಎಂಬ ಸ್ಥಿತಿ. ಜನಪರ ಸಂಘಟನೆಗಳು ಮುಂದೆ ಬಂದು ನಿಲ್ಲದಿದ್ರೆ ಅಲ್ಲಿ ಸಂಘ ಪರಿವಾರ ಹೇಳಿದ್ದೇ ಸತ್ಯ. ಪುರಸಭೆಯಿಂದ ಶಾಸಕ, ಸಂಸದ, ಪೊಲೀಸ್ ಇನ್ಸ್ಪೆಕ್ಟರ್ ಕನಿಷ್ಠ ಪೇದೆಯನ್ನು ಹೊಂದಿರದ ದುರ್ಬಲ ಮುಸ್ಲಿಂ ಸಮುದಾಯವೇ ಭಯಂಕರ ವಿಲನ್, ಅಪರಾಧಿ ಕೂಡ. ಯಾವ ವಿಚಾರಣೆಯ ಅಗತ್ಯವೂ ಕೂಡ ಬೀಳುವುದಿಲ್ಲ. ಏನೇ ಆಗಲಿ ಸತ್ಯ ಹೊರಬರಲಿ ಮತ್ತು ದುಷ್ಕರ್ಮಿಗಳು ಯಾರೇ ಆಗಿರಲಿ ಅವರಿಗೆ ಕಠಿಣ ಶಿಕ್ಷೆ ಆಗಲಿ. ಹಿಂದೂ ಮುಸ್ಲಿಂ ಸೌಹಾರ್ದಕ್ಕೆ ಹುಳಿ ಹಿಂಡುವ ಮತ್ತು ಘರ್ಷಣೆಗೆ ಪ್ರೇರಣೆ ನೀಡುವ ಯಾರನ್ನೂ ಕೂಡ ಸುಮ್ಮನೆ ಬಿಡಬಾರದು ಮತ್ತು ಕಠಿಣವಾಗಿ ದಂಡಿಸಬೇಕೆಂದು sanmarga ಕೂಡ ವಿನಂತಿಸ್ತಾ ಇದೆ.